ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 211ನೆಯ ಅಧ್ಯಾಯದ ಪೂರ್ವಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಯಮಧರ್ಮನು ನಾರದ ಮುನಿಗೆ ಹೇಳಿದ ಪಾಪ ಪರಿಹಾರಕವಾದ ಗೋಸೇವೆ, ಸೂರ್ಯ ನಮಸ್ಕಾರ, ಪುಣ್ಯತೀರ್ಥ ಸ್ನಾನ, ಏಕಾದಶಿ ವ್ರತಾದಿಗಳು, ಉತ್ಥಾನೈಕಾದಶಿ ದ್ವಾದಶಿ ವ್ರತವು ಮುಕ್ತಿಪ್ರದವೂ ಆದುದೆಂಬುದನ್ನು, Vishnu ಭಕ್ತರ ಮಹಿಮೆಯನ್ನು ತಿಳಿಸುವ ವರಾಹೋಕ್ತಿಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ನಚಿಕೇತನು ಹೇಳುತ್ತಾನೆ, ನಾರದ ಮುನಿಯು ಯಮರಾಜನ ಶುಭವಾಕ್ಯಗಳನ್ನು ಕೇಳಿ ಭಕ್ತಿಯಿಂದಲೂ ಸದ್ಭಾವದಿಂದಲೂ ಈ ಮುಂದಿನ ಮಾತುಗಳನ್ನಾಡಿದನು. ನಾರದ ಮುನಿಯು ಹೇಳುತ್ತಾನೆ, ಚರಾಚರಗಳೆಂಬ ಸರ್ವಭೂತಗಳಲ್ಲಿಯೂ ಸಮದೃಷ್ಟಿಯುಳ್ಳವನು, ತಂದೆಯಾದ ಸೂರ್ಯನಂತೆ ಪರಾಕ್ರಮಿಯೂ ಮಹಾಬಾಹುವೂ ಆದ ಧರ್ಮರಾಜನೇ, ಬ್ರಾಹ್ಮಣರ ಹಿತಾರ್ಥವಾಗಿ ನನಗೆ ನೀನು ಹೇಳಿದ ಶಾಸ್ತ್ರದ ಪರಮೋಕ್ತಿಯಾದ ಈ ಶ್ರೇಯೋ ವಿಚಾರವನ್ನು ಕೇಳಿದುದಾಯಿತು. ಪೂಜ್ಯನೇ, ವರ್ಣತ್ರಯದವರು ಯಜ್ಞ ಸಾಮಾನ್ಯದಲ್ಲಿ ಭಾಗಿಗಳು. ಶೂದ್ರರು ವೇದ ಪವಿತ್ರಗಳಾದ ಯಜ್ಞಾದಿ ಕರ್ಮಗಳಿಗೆ ಅನರ್ಹರೆಂದು ವೇದದ ಬ್ರಾಹ್ಮಣವೆಂಬ ಭಾಗದ ವಾಕ್ಯಗಳು ತಿಳಿಸಿವೆ. ಮಾನದನೇ, ಮಹಾಮತಿಯೇ, ನೀನು ಸರ್ವ ಪ್ರಾಣಿಗಳಲ್ಲಿಯೂ ಸಮತೆಯನ್ನು ಹೇಗೆ ವಹಿಸಿರುವೆಯೋ ಹಾಗೆಯೇ ಆ ಶೂದ್ರರಿಗೂ ಶ್ರೇಯಸ್ಕರವಾದುದನ್ನು ನೀನು ಹೇಳಬೇಕು. ಶೂದ್ರರಿಗೂ ಕರ್ಮಕ್ಕೆ ತಕ್ಕ ಹಿತೋಕ್ತಿಯನ್ನು ಹೇಳಬೇಕು. ಯಮಧರ್ಮರಾಜನು ಹೇಳುತ್ತಾನೆ, ಸುವ್ರತನೇ, ನಾಲ್ಕು ವರ್ಣಕ್ಕೂ ಯಾವುದು ಯಾವಾಗಲೂ ಹಿತವೂ ಧರ್ಮಯುಕ್ತವೂ ಆಗಿರುವುದೋ ಅದನ್ನು ನಾನು ನಿನಗೆ ಹೇಳುತ್ತೇನೆ.
ಮನುಷ್ಯರು ಕೇಳಿದ ಮಾತ್ರದಲ್ಲೇ ಆಸಕ್ತಿಯಿಂದಲೂ ನಿಯಮದಿಂದಲೂ ಪಾಪನಾಶಾರ್ಥವಾಗಿ ಯಾವುದನ್ನು ಮಾಡುತ್ತಾರೋ ಅದನ್ನು ಹೇಳುವೆನು ಕೇಳು. ಗೋವುಗಳು ಪವಿತ್ರಗಳು, ಮಂಗಳಕರಗಳು, ದೇವತೆಗಳಿಗೂ ದೇವತೆಗಳೂ ಆಗಿವೆ. ಯಾರು ಅದನ್ನು ಸೇವಿಸುವರೋ ಅವರು ಪಾಪಗಳಿಂದ ವಿಮುಕ್ತರಾಗುವರು. ಸೌಮ್ಯವಾದ ಮುಹೂರ್ತದಲ್ಲಿ ಪಂಚಗವ್ಯವನ್ನು ಸೇವಿಸುವವರು ಅವರ ಜೀವಿತ ಕಾಲದಲ್ಲಿ ಮಾಡಿದ ಎಲ್ಲ ಪಾಪದಿಂದಲೂ ಒಡನೆಯೇ ವಿಮುಕ್ತರಾಗುವರು. ಗೋವಿನ ಬಾಲದಿಂದ ಹಾರುವ ಅಥವಾ ಸೋರುವ ನೀರನ್ನು ತಲೆಯ ಮೇಲೆ ಪ್ರೋಕ್ಷಿಸಿಕೊಳ್ಳುವವರು ಸರ್ವತೀರ್ಥ ಫಲವನ್ನು ಪಡೆದು ಪಾಪಗಳನ್ನು ಕಳೆದುಕೊಳ್ಳುವರು. ಬ್ರಾಹ್ಮಣನೇ, ಕರೆಯುವ ಹಸುವಿನ ಗಂಜಲದಿಂದ ಸ್ನಾನ ಮಾಡುವವರು ಸರ್ವ ಪಾಪ ದೋಷಗಳನ್ನು ಥಟ್ಟನೆ ಸುಟ್ಟುರಿಸುವುದರಲ್ಲಿ ಸಂಶಯವಿಲ್ಲ. ಹಸುವಿನ ಮೊಲೆಯಿಂದ ಹೊರಡುವ ಹಾಲಿನ ಧಾರೆಯನ್ನು ಶಿರಸ್ಸಿನಲ್ಲಿ ವಹಿಸುವವರು ಪಾಪಗಳಿಂದ ವಿಮುಕ್ತರಾಗುವರು. ಬ್ರಾಹ್ಮಣನು ನಿತ್ಯವೂ ಸ್ನಾನ ಮಾಡಿ ಶುಚಿಯಾಗಿ ಪರಮಭಕ್ತಿಯಿಂದ ಗೋವನ್ನು ನಮಸ್ಕರಿಸಿ ಪಾಪವನ್ನು ಕಳೆದುಕೊಳ್ಳುವನು. ಉದಯಿಸುತ್ತಿರುವ ಸೂರ್ಯನನ್ನು ಪರಮಭಕ್ತಿಯಿಂದ ಪರಿಶುದ್ಧನಾಗಿ ವಂದಿಸುವವನು ಪಾಪಗಳನ್ನು ಕಳೆದುಕೊಳ್ಳುವನು. ದ್ವಿಜನೇ, ಶುಚಿರ್ಭೂತರಾಗಿ ಮೊಸರು, ಅಕ್ಷತೆ, ಅಂಜಲಿ ಈ ಮೂರರಿಂದ ಸೂರ್ಯನನ್ನು ಪೂಜಿಸುವವರಿಗೆ ಆತನು ಒಲಿದು ಅವರು ಮಾಡಿ ಕೂಡಿಟ್ಟಿರುವ ಪಾಪವನ್ನು ಸುಟ್ಟು ದೂರ ಹಾರಿಸುವನು. ಅತ್ತಿಯ ಮರದಿಂದ ಮಾಡಿದ ಪಾತ್ರೆಯಲ್ಲಿ ಮೊಸರಿನೊಡಗೂಡಿದ ಪಾವಕವನ್ನು ಪೌರ್ಣಿಮೆಯ ದಿನ ಚಂದ್ರನಿಗೆ ಅರ್ಪಿಸುವುದರಿಂದ ಮನುಷ್ಯರು ಪಾಪಗಳನ್ನು ಕಳೆದುಕೊಳ್ಳುವರು. ಅರುಂಧತಿಯನ್ನು, ಬುಧನನ್ನು, ಎಲ್ಲ ಮುನಿಗಳನ್ನು ವೇದೋಕ್ತ ವಿಧಿಯಿಂದ ಪೂಜಿಸಿ ಅವರಿಗೆ ತಾವಕವನ್ನು ಅರ್ಪಿಸಿ ಏಕಾಗ್ರ ಮನಸ್ಕರಾಗಿ ಕೈಮುಗಿದು ವಂದಿಸುವವರ ಪಾಪವೆಲ್ಲವೂ ಒಡನೆಯೇ ನಾಶವಾಗುವುದು. ಭಕ್ತಿಯಿಂದ ದ್ವಿಜರನ್ನು ತೃಪ್ತಿಪಡಿಸಿ ಅವರ ಶುಶ್ರೂಷೆ ಮಾಡಿ ವಂದಿಸುವವರು ಪಾಪಗಳನ್ನು ಕಳೆದುಕೊಳ್ಳುವರು.
ವಿಷುವತ್ ಪುಣ್ಯಕಾಲಗಳಲ್ಲಿ ಶುದ್ಧರಾಗಿ ಪಯೋದಾನ ಮಾಡುವುದರಿಂದ ಮನುಷ್ಯರ ಜನ್ಮದ ಪಾಪವೆಲ್ಲವೂ ಆ ಕ್ಷಣದಲ್ಲಿಯೇ ನಾಶವಾಗುವುದು. ಪೂರ್ವಾಗ್ರಗಳಾಗಿ ದರ್ಬೆಗಳನ್ನು ಹಾಸಿ ವೃಷಸ್ಥಾಪನೆ ಮಾಡಿ ಬ್ರಾಹ್ಮಣರೊಡನೆ ನಮಸ್ಕರಿಸಿ ಮನುಷ್ಯರು ಸರ್ವ ಪಾಪಗಳನ್ನು ಕಳೆದುಕೊಳ್ಳುವರು. ಪೂರ್ವಾಭಿಮುಖವಾಗಿ ಹರಿಯುವ ನದಿಯಲ್ಲಿ ಪ್ರವಾಹಕ್ಕೆದುರಾಗಿ ನಿಂತು ಪ್ರದಕ್ಷಿಣವಾಗಿ ಸುಳಿ ಬರುವಂತೆ ಮಾಡಿ ವಿಧಿಯಂತೆ ಸ್ನಾನ ಮಾಡುವುದರಿಂದ ಪಾಪವನ್ನು ಕಳೆದುಕೊಳ್ಳುವರು. ಬ್ರಾಹ್ಮಣನು ಶುಚಿಯಾಗಿ ಬಲಮುರಿ ಶಂಖದಿಂದ ಕೈಗೆ ತೀರ್ಥವನ್ನು ತೆಗೆದುಕೊಂಡು ಸಂತೋಷದಿಂದ ಕೂಡಿದ ಮನವುಳ್ಳವನಾಗಿ ತಲೆಗೆ ಪ್ರೋಕ್ಷಿಸಿಕೊಂಡರೆ ಅವನು ಜನ್ಮದಲ್ಲಿ ಮಾಡಿದ ಪಾಪವು ಆ ಕ್ಷಣದಲ್ಲಿಯೇ ನಾಶವಾಗುವುದು. ಪೂರ್ವಕ್ಕೆ ಹರಿಯುವ ನದಿಗೆ ಹೋಗಿ ಹೊಕ್ಕಳವರೆಗೆ ನೀರು ಬರುವಷ್ಟು ಆಳದಲ್ಲಿ ನಿಂತು ಸ್ನಾನ ಮಾಡಿ 3 ಪ್ರಾಣಾಯಾಮಗಳನ್ನು ಮಾಡಿ ಕರಿಯ ಎಳ್ಳಿನಿಂದ ಕೂಡಿದ 7 ಬೊಗಸೆ ನೀರನ್ನು ದಾನ ಮಾಡುವ ಜಿತೇಂದ್ರಿಯನಾದ ಬ್ರಹ್ಮಚಾರಿಯು ಆತನ ಜೀವಿತ ಕಾಲದಲ್ಲಿ ಮಾಡಿದ ಪಾಪವೆಲ್ಲವನ್ನೂ ಒಡನೆಯೇ ಕಳೆದುಕೊಳ್ಳುವನು. ರಂಧ್ರವಿಲ್ಲದ ತಾವರೆಯ ಎಲೆಯಲ್ಲಿ ಸರ್ವರತ್ನೋದಕವನ್ನು ತುಂಬಿ ಅದರಿಂದ 3 ಸಾರಿ ಸ್ನಾನ ಮಾಡುವವರು ಸರ್ವ ಪಾಪಗಳಿಂದಲೂ ವಿಮುಕ್ತರಾಗುವರು. ಮುನಿಯೇ, ರಹಸ್ಯವಾದುದರಲ್ಲಿಯೂ ಅತಿ ರಹಸ್ಯವಾದ ಬೇರೊಂದು ವಿಚಾರವನ್ನು ನಿನಗೆ ಹೇಳುತ್ತೇನೆ. ಕಾರ್ತೀಕ ಮಾಸದ ಶುಕ್ಲಪಕ್ಷದ ಉತ್ಥಾನ ಏಕಾದಶಿ ಎಂಬ ಹೆಸರಿನ ಏಕಾದಶಿಯು ಭುಕ್ತಿಪ್ರದವೂ ಮುಕ್ತಿಪ್ರದವೂ ಆದುದೆಂದು ಹೇಳಿದೆ. ಅಲ್ಲದೆ ಅದರ ಮಾರನೆಯ ದಿನವಾದ ಉತ್ಥಾನ ದ್ವಾದಶಿ ಎಂಬುದು Vishnu ವಿನ ಅವ್ಯಕ್ತವಾದ ಅನೇಕ ಮೂರ್ತಿಗಳಲ್ಲಿ ಅತ್ಯುತ್ತಮ ಮೂರ್ತಿಯಾಗಿದೆ. ಮುನಿವರ್ಯನೇ, ಆ ದ್ವಾದಶಿ ಮೂರ್ತಿಯನ್ನು ಮನುಷ್ಯ ಲೋಕದಲ್ಲಿ ಪರಮಾತ್ಮನು ನೆಲೆಗೊಳಿಸಿರುವನು. ನಾರಾಯಣ ಪರಾಯಣರಾದ ಯಾರು ವಿಧಿಯಂತೆ ಆ ಏಕಾದಶಿಯಲ್ಲಿ ಉಪವಾಸ ಮಾಡುವರೋ ಅವರಿಗೆ ಕೋಟಿ ಜನ್ಮಗಳಲ್ಲಿ ಮಾಡಿದ ಪಾಪವೂ ಇಲ್ಲವಾಗುವುದು.
ಪೂರ್ವದಲ್ಲಿ ಭೂದೇವಿಯು ಸರ್ವಲೋಕ ಹಿತಾರ್ಥವಾಗಿ ಶ್ರೀ ವರಾಹರೂಪಿಯಾದ ಈಶ್ವರನನ್ನು ಏಕಾದಶಿಯ ವಿಚಾರವಾಗಿ ಪ್ರಶ್ನಿಸಿದಳು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 211ನೆಯ ಅಧ್ಯಾಯದ ಮಧ್ಯಭಾಗದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.